ಆದರೆ ಹಾಸ್ಟೆಲ್ಗಳು ಎಲ್ಲರಿಗೂ ಬೇಕಾಗಿದ್ದಾವೆ. ಆ ಲಾಭಕ್ಕಾಗಿ ಮಾಡುವುದು ಬೇರೆ, ಆದರೆ ಹಿಂದುಳಿದ ವರ್ಗಕ್ಕೆ ವರ್ಗದ ವಿದ್ಯಾರ್ಥಿಗಳಿಗೆ ಅದು ತೊಂದರೆ ಆಗಲಾರದ ಹಾಗೆ ಇದ್ದರೆ ಪರವಾಗಿಲ್ಲ. ಅದು ಇವಾಗಾದರೂ ತೊಂದರೆ ಆಗ್ತಾ ಇದ್ದರೆ ಅದು ಸರ್ಕಾರ ಕೊಟ್ಟಂಥ ಅನುದಾನ ಏನಿದೆ ಅದು ವೇಸ್ಟ್ ಆಗ ಆಗಿ ಹೋಗುತ್ತೆ. ಆದ ಕಾರಣ ಅಲ್ಲಿ ವಿದ್ಯಾರ್ಥಿಗಳಿಗೆ ನಿನ್ನೆ ತಾನೇ ನಮ್ಮ ಕಾರ್ಯಕರ್ತರು ಎಲ್ಲರೂ ಹೋಗಿದ್ರಂತೆ, ನೋಡಿದರು. ನಾನು ಫೋಟೋಗಳನ್ನ ನೋಡಿದೆ. ಅಲ್ಲಿ ಯಾವ ಕಾಟ ಸೌಲಭ್ಯ ಇಲ್ಲ, ಮಲಗಲಿಕ್ಕೆ ವ್ಯವಸ್ಥೆ ಇಲ್ಲ, ಅವರಿಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಸರಿಯಾಗಿ ಇಲ್ಲವೇ ಇಲ್ಲ. ಅಲ್ಲಿ ನೆಲಕ್ಕೆ ಚಾಪಿ ಮೇಲೆ ಮಲ್ಕೊಂಡಿದ್ದಾವೆ ಹುಡುಗರು. ಅವು ಚಾಪಿಗಳನ್ನ ಅವೇ ವಿದ್ಯಾರ್ಥಿಗಳು ತಂದಿದ್ದಾರೆ ಅಂತ ಸುದ್ದಿಯನ್ನು ಹೇಳಿದರು. ಈ ರೀತಿ ಎಲ್ಲ ವ್ಯವಸ್ಥೆಯನ್ನು ಆ ಮಕ್ಕಳೇ ತರೋದಾದರೆ ಸರ್ಕಾರ ಇರೋದಾದರೂ ಅದಕ್ಕೆ? ಹಿಂದುಳಿದ ವರ್ಗದ ಈ ಸಾಕಷ್ಟು ಜನರ ತೆರಿಗೆಯನ್ನು ವಿನಿಯೋಗ ಅಲ್ಲಿ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಅದು ಎಲ್ಲಿ ಹೋಗ್ತಾ ಇದೆ, ಅದು ಅನುದಾನ ಎಲ್ಲಿ ಹೋಗ್ತಾ ಇದೆ, ಅದನ್ನು ಪರಿಶೀಲನೆ ಮಾಡೋಣ. ಮತ್ತು ಅಧಿಕಾರಿಗಳನ್ನ ಯಾವ ರೀತಿ ಅದನ್ನು ನಡೆಸ್ತಾ ಇದ್ದಾರೆ ಅನ್ನೋದನ್ನು ಅವರ ಅವರನ್ನು ಸ್ವತಃ ಭೇಟಿಯಾಗಿ ಕೇಳೋಣ ಅಂತ ನಮ್ಮ ವಿಚಾರ. ಬನ್ನಿ ನೋಡೋಣ, ಎಲ್ಲರೂ ಹೋಗೋಣ, ಅಲ್ಲಿ ಕೇಳೋಣ.
ಸ್ನೇಹಿತರೆ ನಮಸ್ಕಾರ. ಇದು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆ. ಈ ಇಲಾಖೆ ಇರೋದು ಯಾವುದಕ್ಕೋಸ್ಕರ ಅಂತಂದ್ರ ಹಿಂದುಳಿದವ್ರನ್ನ ಕರ್ಕೊಂಬಂದು ಹಾಸ್ಟೆಲ್ಕ ಇಲ್ಲಿ ಫೆಸಿಲಿಟಿ ಕೊಟ್ಟು ಅವ್ರನ್ನ ಮುಂದೆ ತರುವಂಥ ವ್ಯವಸ್ಥೆನ ಹಿಂದುಳಿದ ವರ್ಗಗಳ ಇಲಾಖೆ ಅಂತ. ಆದ್ರೆ ಇಲ್ಲಿ ಬರುವಂಥ ಹುಡುಗರ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಇನ್ನಷ್ಟು ಹಿಂದೆ ಉಳಿಬೇಕಾ ವಿನಃ ಅವ್ರು ಮುಂದೆ ಬರದಂಥ ಪ್ರಾಬ್ಲಮನ್ನು ಇಲ್ಲಿರುವಂಥ ಸ್ಥಳೀಯ ಶಾಸಕರು ಇರ್ಬೋದು ಅಥವಾ ಈ ಹಿಂದುಳಿದ ವರ್ಗಗಳ ತಾಲೂಕಾ ಅಧಿಕಾರಿಗಳಿರ್ಬೋದು, ಇದನ್ನ ಕೆಲಸ ಮಾಡತ್ತಾರೆ ವಿನಃ ಆ ಹಿಂದುಳಿದ ಹುಡುಗರಿಗೆ, ಹಾಸ್ಟೆಲ್ಗೆ ಇರುವಂಥ ಹುಡುಗರಿಗೆ ಯಾವುದೇ ಫೆಸಿಲಿಟಿ ಸಿಗ್ತಾ ಇಲ್ಲ. ಯಾಕೆ ಈ ಮಾತನ್ನ ಇಷ್ಟೊಂದು ನೋವಿನಿಂದ ನಾವು ಹೇಳತ್ತೇವಪ್ಪ ಅಂತಂದ್ರೆ, ನಮ್ಮ ಬೈಲುಂಗಲ್ದಾಗ ಒಂದು ಹಾಸ್ಟೆಲ್ ಐತಿ. ಹಾಸ್ಟೆಲ್ ಇದ್ರೆ ಇದು ಹೆಂಗೈತೆ ಅಂದ್ರೆ, ನಾವು ವಿಶೇಷವಾಗಿ ನಮ್ಮ ಹೊಲದಾಗ ದನಗಳನ್ನ ಆ ಥರ ಕಟ್ಟಂಗಿಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಮಾಡಿದಾರೆ. ಹಾಸ್ಟೆಲ್ ಹುಡುಗರೆಲ್ಲ ಹೆಂಗದಾರಪ್ಪ ಅಂತಂದ್ರೆ ಆ ದನಗಳ ಪರಿಸ್ಥಿತಿ ಬೇಕು, ಈ ಹಾಸ್ಟೆಲ್ ಹುಡುಗರ ಪರಿಸ್ಥಿತಿ ಬೇಡ, ಆ ಥರ ನಿರ್ಮಾಣ ಮಾಡಿದಾರೆ. ಒಂದು ಹಾಸ್ಟೆಲ್ ತೆಗಿಬೇಕೈತ್ರ ಸರ್ಕಾರ ಒಂದು ಘೋಷಣೆ ಮಾಡಿರ್ತೈತೆ, ಇದೇ ಥರ ಇರಬೇಕು, ಹಿಂಗೆ ಇರಬೇಕು ಅಂತೇಳಿ ರೂಲ್ಸ್ಗಳದಾವ. ಆದ್ರೆ ಈ ಸರ್ಕಾರ ಬಂಡ ಸರ್ಕಾರ ಐತ್ಲ, ಅಥವಾ ಸ್ಥಳೀಯ ಜನಪ್ರತಿನಿಧಿಗಳು ಸೇರಿ ಅಧಿಕಾರಿಗಳು ಸೇರಿ ಯಾವ ಮಟ್ಟಕ್ಕೆ ಹೋಗ್ಯಾರಪ್ಪ ಅಂದ್ರೆ ಅಲ್ಲಿ ಯಾವುದೇ ಥರದ ಫೆಸಿಲಿಟಿ ಇಲ್ಲ. ಆ ಮಕ್ಳು ಏನಾಗಿರುತ್ತೆ ಅಂದ್ರೆ ಈ ಅಲ್ಲಿ ಬಿ ಎ ಕಲಿಯತ್ತಾರು, ಲಾ ಕಲಿಯತ್ತಾರು, ಒಳ್ಳೆ ಒಳ್ಳೆ ಸ್ಟೂಡೆಂಟ್ಗಳದಾರ. ಪಾಪ ಅವಕ್ಕೆ ಸಿಗಬೇಕಾದಂಥ ಫೆಸಿಲಿಟಿ ಸಿಗ್ತಾ ಇಲ್ಲ. ನಿನ್ನೆ ಸಹ ನಾವು ದಿನಾಂಕ ಹದಿನೆಂಟರಂದ ಒಂದಿಷ್ಟು ಜನ ನಾವು ಪಕ್ಷದ ಸೈನಿಕರು ಸೇರಿ ಆ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದು. ವಿಸಿಟ್ ಮಾಡಿದ್ದ ಪರಿಸ್ಥಿತಿಯನ್ನು ತೋರಿಸಿದ್ರೆ ಜನರು ಛೀಮಾರಿ ಹಾಕ್ತಾರೆ ಅಧಿಕಾರಿಗಳಿಗೆ, ನೆಲಕ್ಕೆ ಮಲ್ಕುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಾರೆ. ಯಾವುದು ಹಾಸ್ಟೆಲ್ದೊಳಗೆ ಸಿಗಬೇಕಾಗೈತಿ ಆ ಫೆಸಿಲಿಟಿ ಯಾವುದೂ ಸಿಗ್ತಾ ಇಲ್ಲ. ಆದರೂ ಸಹ ನಿನ್ನೆ ಅಲ್ಲಿರುವಂಥ ಏನ ಕರ್ಶಿರಿ ಅವರು ಅಂತೇಳಿ ಹಾಸ್ಟೆಲ್ ವಾರ್ಡನ್ ಅದಾರು, ಅವ್ರ ಗಮನಕ್ಕೂ ತಂದೆವು, ಮತ್ತು ತಾಲೂಕಾ ಅಧಿಕಾರಿ ಯಾರ ಅದಾರು ಅವ್ರ ಗಮನಕ್ಕೂ ತಂದೆವು. ಆದ್ರೆ ಇದನ್ನ ಯಾವಾಗ ನೀವು ಇದನ್ನ ಮುಂದಿನ ಫೆಸಿಲಿಟಿ ಆ ಮಕ್ಕಳಿಗೆ ಕೊಡ್ತೀರಿ ಅಂತೇಳಿ ಅವ್ರದ್ದೇ ಆದಂಥ ಇಲಾಖೆಗೆ ಅವರ ಕಚೇರಿಗೆ ಬಂದ ಈಗ ಭೇಟಿ ನೀಡಿಕಾರ ಅದು ಮುಂದಿಂದ ಏನಾಕೈತಿ ಮುಂದಿನ ಅಪ್ಡೇಟನ್ನು ನಾವು ಇನ್ನೊಂದು ಎರಡು ಒಂದು ಅರ್ಧ ತಾಸಿನಾಗ ತಮಗೆ ಅಪ್ಡೇಟನ್ನು ತಿಳಿಸ್ತೇವೆ. ಅದಕ್ಕೆ ಸಿಗಬೇಕಾದಂಥ ಸೌಕರ್ಯ ಯಾವಾಗ ನೀಡ್ತೀರಿ?
ಮಾರ್ಚ್ವರೆಗೆ ಆಗ್ಬೋದು.
ಮಾರ್ಚ್ ಒಳಗೆ. ಅಲ್ಲ, ನಿಮ್ಮ ಮೇಲಾಧಿಕಾರಿಗಳು ಏನು ವಿಸಿಟ್ ಇತ್ತೀಚೆಗೆ ತಿಳ್ಕೊಂಡ್ರು ಏನು ನೀವೇ ಹೇಳತ್ತಿರೋ? ಮತ್ತು ನಾಳೆ ನಾವು ಮುಂದಿನ ದಿನಮಾನದೊಳಗೆ ಬಂದಾಗ ನಮ್ಮ ಇಲ್ರಿ ನಮ್ಮ ಜಿಲ್ಲಾ ಇದಕ್ಕೆ ನಾವು ತಿಳ್ಕೊಂಡಿಲ್ಲ, ನಾವು ಹೇಳಿದ್ವಿ, ಇನ್ನೂ ಸ್ವಲ್ಪ ಟೈಮ್
ನಾನು ನನಗೆ ಮೊನ್ನೆ ಮೀಟಿಂಗ್ ನನಗೆ ಮೊನ್ನೆ ಮೀಟಿಂಗ್ದಾಗ ಸಾಹೇಬ್ರು ಹೇಳಿದ ಪ್ರಕಾರ ಅಲ್ಲಿ ಕಾಟು ಇವು ಟೆಂಡ್ರ್ ನಡೆದದ ರೀ, ರಾಜ್ಯ ಮಟ್ಟದಾಗ ಟೆಂಡ್ರ್ ಆಗ್ತದೆ. ಮಾರ್ಚ್ವರೆಗೆ ಅದು ಆಗ್ಬೋದು, ಮಾರ್ಚ್ ಎಂಡ್ ಒಳಗಾಗಿ.
ಮತ್ತು ನಿನ್ನೊಂದು ವಿಷಯ ಕೇಳಿದ್ವಿ ಸರ್ ನಾವು, ಯಾವ ಆಧಾರ ಮೇಲೆ ನೀವು ಅಲ್ಲೇ ಹಾಸ್ಟೆಲ್ ನಡ್ಸಾತ್ರಿ?
ಹ್ಞೂ ಹೆಂಗೆ ರೀ?
ಅಲ್ಲೇ ಯಾಕೆ ಹಾಸ್ಟೆಲ್ ನಡ್ಸಾತ್ರಿ?
ಈಗ ನನಗೆ ಗೊತ್ತಿದ್ದ ಮಾಹಿತಿ, ನಾ ಬಂದು ಹದಿನೈದು ದಿನ ಆತು, ನಿಮ್ಗೆ ಗೊತ್ತಿದ್ದಿಲ್ಲ. ನನಗಿದ್ದು ಗೊತ್ತಿದ್ದ ಮಾಹಿತಿ ಅವ್ರು ಪೇಪರಿಗೆ ಕೊಟ್ಟಿದ್ರಂತ್ರಿ, ಅವ್ರು ಒಬ್ಬರು ಅಪ್ಲೈ ಮಾಡಿದಾರೆ, ಅದ್ರ ಪ್ರಕಾರ ಅವ್ರು ಆ ಹಾಸ್ಟೆಲ್ ತೊಗೊಂಡು ನಡೆಸ್ತಾರೆ.
ಯಾವ ಪತ್ರಿಕೆ ಒಳಗೆ ಕೊಟ್ಟಿದ್ರಿ?
ಅದು ಇನ್ನೂ ಗೊತ್ತಾಗಿಲ್ಲ, ತೊಗೊಂಡು ಐತಲ್ಲ.
ಸರ್, ಪತ್ರಿಕಾ ಪ್ರಕಟಣೆ ಬೆಳಗಾವದಿಂದನೇ ಆಗೈತೆ ರೀ. ಎಲ್ಲ ಹೊಸ ಹಾಸ್ಟೆಲ್ಗಳು ಏನೇನು ಆಗಿದ್ವಲ್ಲ, ಆ ಪ್ರಕಾರ ಪತ್ರಿಕಾ ಪ್ರಕಟಣೆ ಆಯ್ತು ಸರ್.
ಹಾಂ, ನಮ್ಮ ಜಿಲ್ಲಾದಿಂದನೇ ಕೊಟ್ಟಿದ್ದರು, ಇಂತಿಂತಲ್ಲೇ ಹಾಸ್ಟೆಲ ನಡೆಸ್ತಾ ಇದ್ದೀವಿ ಅಂಥೇಳಿ.
ನಮ್ಮನ್ನು ಅಪ್ರೋಚ್ ಮಾಡಿದವರು
ನಮ್ಮ ಜಿಲ್ಲಾದಿಂದನೇ ಎಂಟು ಹಾಸ್ಟೆಲ್ ಹೊಸವು, ಎಂಟು ಹಾಸ್ಟೆಲಿಗೆ ಜಿಲ್ಲಾ ಮಟ್ಟದಿಂದ ಪತ್ರಿಕೆ ಜಿಲ್ಲಾ ಮಟ್ಟದಾಗ ಕೊಟ್ಟಾರ.
ಪ್ರಕಟಣೆ ಆಗೈತೆ ಸರ್.
ಅಲ್ಲ,
ಹಾಂ
ಅದಕ್ಕಿಂತ ಮುಂಚೆ
ಅವ್ರೊಬ್ಬರ ಟೆಂಡರ್ ಹಾಕಿದ್ರು, ಮತ್ತೆ ಯಾರು ಹಾಕಿದ್ರು?
ಹಾಂ, ಅವರೊಬ್ಬರದೇ ಬಂದಿತ್ತು.
ಅಲ್ಲ, ಪದೇ ಪದೇ ನಿಮ್ಮ ಇಲಾಖೆಯಿಂದ ಹಾಂ ಹಾಂ ಟೆಂಡರ್ ಅಲ್ಲ, ರಿಕ್ವೆಸ್ಟ್ ಲೆಟರ್
ಟೆಂಡ್ರ್ ಅಲ್ಲದು, ಟೆಂಡ್ರ್ ಅಲ್ಲದು, ರಿಕ್ವೆಸ್ಟ್ ಲೆಟ್ರ್ ಅದು. ಟೆಂಡ್ರ್ ಕರೆದಿಲ್ಲ ಯಾವುದಕ್ಕೂ.
ಏನು ಪತ್ರಿಕೆಗೆ ನೀಡಿದ್ರಿ, ಅವ್ರೊಬ್ರು ಹಾಕಿದ್ರು, ಅವ್ರಿಗೆ ಅಲಾಟ್ಮೆಂಟ್ ಆತು.
ಅವರೊಬ್ಬರ ರಿಕ್ವೆಸ್ಟ್ ಕೊಟ್ಟಿದ್ರಂತ, ಅದ್ರ ಪ್ರಕಾರ ತೊಗೊಂಡಾರ ಅಂತೇಳಿ ನಂಗೆ ಮಾಹಿತಿ.
ಅಲ್ಲ ಸರ್, ನಾವು ಯಾಕೆ ಹೇಳತ್ತವ ಅಂದ್ರೆ ಅಲ್ಲಿ ಏನು ಸಿಗ್ಬೇಕಾದಂಥ ಸೌ ಸೌಕರ್ಯ ಯಾವೂ ಇಲ್ಲ. ಮುಂಚೆನೂ ಅಲ್ಲೇ ಅವ್ರಿಗೆ ಕೊಟ್ಟಿದ್ರು ನಿಮ್ಮ ಇಲಾಖೆಯವರು, ಈಗೂ ಮತ್ತು ಅಲ್ಲೇ ಕೊಟ್ಟಿರಿ.
ಮುಂಚೆನೂ
ಯಾಕೆ ಅಷ್ಟೊಂದು ಅಲ್ಲಿ ಏನು ಏನು ಸೌಕರ್ಯಗಳು ಇಲ್ಲ, ಆದರೂ ಅಲ್ಲಿ ಅವ್ರಿಗೆ ಕೊಡತ್ತಾರಲ್ಲ, ಯಾಕೆ ವಿಚಾರ?
ನಮ್ಗೆ ಏನೂ ಅಂದ್ರೆ ಅಲ್ಲಿ ಸೌಕರ್ಯ ಕೊರತೆ ಆತಂದ್ರೆ ನಾವು ಮಾರ್ಚ್ವರೆಗೂ ಹೆಂಗೋ ನಡೆಸ್ತಾ ಇದ್ದೀವಿ, ಪಿ ಯು ಸಿ ಮುಗೀತವ, ಅಲ್ಲಿ ಕೊರತೆ ಆತಂದ್ರೆ ನೀವು ನಮ್ಗೆ ಮತ್ತೆ ಯಾರ ಬಂದರು ನಾವು ಹೊಸ ಬಿಲ್ಡಿಂಗ್ ಮತ್ತು ಅದಕ್ಕಿಂತ ಒಳ್ಳೆಯ ಸೌಲಭ್ಯ ಇದ್ರೆ ತೊಗೊಳ್ಳೋಣಂತೆ.
ಅಲ್ಲ, ಪದೇ ಪದೇ ಅಲ್ಲೇ ಕೊಡತ್ತಾರ. ನಾವು ಹಿಂದೂ ಹೋಗಿ ಅಲ್ಲಿ ವಿಸಿಟ್ ಮಾಡಿದ್ದು.
ಅಲ್ಲ, ಅದಕ್ಕಿಂತ ಒಳ್ಳೆಯ ಸೌಕರ್ಯ ತೊಗೊಂಡು ನಾವು ಹೊಸ ತೊಗೊಂಡು
ಅಲ್ಲ, ಸಿಗ್ತಾವ ಬೈಲುಗುಂದ ನೀವು ಪ್ರಯತ್ನ ಮಾಡಿ ಸಿಗ್ತಾವ, ಆದ್ರೆ ಮಕ್ಕಳಿಗೆ ಆ ಸವಲತ್ತು ಸಿಗ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಅಲ್ಲಿ ಕೊಡ್ತಾರೆ ಅಂತ ನಮ್ಮ.
ನಾವು ಮತ್ತೊಂದು ಪ್ರಕಟ ಅಲ್ಲ, ಈಗ ಯಾರು ಅದಾರಲ್ರಿ ಅವ್ರು ನಮ್ಗೊಂದು ಲೆಟ್ರ್ ಕೊಡಲಿ, ಇಂಥದ್ದು ಹಾಸ್ಟೆಲ್ ಇದೆ, ನೀವು ನಾವು ಹಾಸ್ಟೆಲ್ ಕೊಡೋಕೆ ಒಪ್ಪಿಗೆ ಇದೆ.
ಇಲ್ಲ ಸರ್, ನೀವು ಪೇಪರ್ನಾಗ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಯಾರು.